ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಸುಂದರಕಾಂಡ ಅಶೋಕವನ ಭಾಗ ಹತ್ತೊಂಬತ್ತು. ಹೀಗೆ ಧೈರ್ಯವನ್ನು ಮನಸ್ಸಿಗೆ ತಂದುಕೊಂಡು ಅಶೋಕವನವನ್ನು ಆ ರಾತ್ರಿಯ ಕಾಲದಲ್ಲಿಯೇ ಹೊಕ್ಕನು. ಜಗದೇಕ ಮಾತೆಯ ದರ್ಶನ ಲಾಭವಾಗದಿದ್ದರೆ ದೇಹ ಕಳಕೊಳ್ಳುವುದೆಂದು ಸದ್ಯಕ್ಕೆ ತನ್ನ ಪಾಲಿನ ದಾರಿಯೆಂದು ನಿಶ್ಚಯಿಸಿ ಕಟ್ಟಕಡೆಯ ಅನ್ವೇಷಣೆಯನ್ನು ಅಶೋಕವನದಲ್ಲಿ ಪ್ರಾರಂಭಿಸಿದನು. ಅಲ್ಲಿರುವ ಗಿಡ ಮರ ಬಳ್ಳಿ ಪೊದರು ಸರೋವರಗಳಲ್ಲಿ ಹುಡುಕಾಡಿದನು. ವಸಂತಕಾಲ ಆಗತಾನೇ ಪ್ರಾರಂಭವಾಗಿದ್ದುದರಿಂದ ಮಾವು, ಹಲಸು, ಅಶೋಕ, ಸಂಪಿಗೆ ವೃಕ್ಷಗಳು ಪುಷ್ಪಗಳನ್ನು ಬಿಟ್ಟು ಘಮಘಮನೆ ಪರಿಮಳ ಬೀರುತ್ತಿದ್ದವು. ಆ ದಿವಸ ಫಾಲ್ಗುಣ ಶುದ್ಧ ಹುಣ್ಣಿಮೆ. ಪೂರ್ಣಚಂದ್ರಮನು ಆಂಜನೇಯನ ಸಹಾಯಕ್ಕೋಸ್ಕರ ಉದಯಿಸಿದೇನೋ ಎಂಬಂತೆ ಪ್ರಕೃತಿಯ ಮೇಲೆ ಬೆಳದಿಂಗಳನ್ನು ಚೆಲ್ಲಿದ್ದನು. ದೇವತಾ ಕಾರ್ಯಕ್ಕೆ ತಡೆಯಾಗಬಾರದು ಎಂಬುದಾಗಿ ಕರಿಮೋಡಗಳು ಚಂದ್ರನಿಂದ ದೂರ ಸರಿದಿದ್ದವು. ವಸಂತನೇ ಹನುಮಂತನ ರೂಪದಲ್ಲಿ ಬಂದಿರಬಹುದು ಎಂದು ಊಹಿಸಿ ಬಳ್ಳಿಗಳು ತಮ್ಮ ಸನಿಹದಲ್ಲಿರುವ ವೃಕ್ಷಗಳನ್ನು ಆನಂದದಿಂದ ತಬ್ಬಿಕೊಂಡು ಬಿಟ್ಟವು. ಲತಾಪರಿವೃತವಾದ ಸುವರ್ಣವೃಕ್ಷಗಳು ಗೋಚರಿಸಿದವು. ಬಳಿಯಲ್ಲಿಯೇ ಝಳಝಳನೆ ಹರಿಯುವ ತಿಳಿಯಾದ ನೀರಿನ ಕಾಲುವೆಗಳನ್ನು ಕಂಡನು. ಆ ಗಿಡಮರಗಳ ನಡುವೆ ಶಿಂಶಪಾವೃಕ್ಷವೊಂದು ನೆಡಲ್ಪಟ್ಟಿತ್ತು. ತನ್ನೊಡೆಯನನ್ನು ಕಳೆದುಕೊಂಡ ಭೂಮಿಸುತೆ ಸೀತೆ ಅರೆಗಳಿಗೆಯಾದರೂ ತನ್ನ ಸಂವೇದನೆಯನ್ನು ನಿವೇದಿಸಲಿಕ್ಕೆ ಈ ವೃಕ್ಷದ ಬಳಿಗೆ ಬಾರದಿರಳು. ಸದ್ಗುಣವನ್ನು ಬೆಳೆಸಿಕೊಳ್ಳಬೇಕಾದ ರಾಜರುಗಳು ದಾರಿ ತಪ್ಪಿದಾಗ ಜಾನಕಿಯಂತಹ ಬಲಿಪಶುಗಳು ತಮ್ಮ ಅಳಲನ್ನು ಗಿಡ ಮರ ಬಳ್ಳಿಗಳ ನೆರಳಲ್ಲಿ ತೋಡಿಕೊಳ್ಳದೆ ಮತ್ತೆಲ್ಲಿ ಸಾಧ್ಯ? ಹೀಗೆ ಒಂದರ ಮೇಲೊಂದು ಚಿಂತೆಯ ಸುಳಿಯಲ್ಲಿ ಹನುಮಂತನು ಸಿಲುಕಿದನು. ಚಿಂತಾಕ್ರಾಂತಳಾದ ಸೀತೆ. ದುಃಖದಲ್ಲಿರುವ ಹನುಮಂತನಿಗೆ ಅಂದಿನ ನಸುಕಾದ ಬೆಳಕಿನಲ್ಲಿ ರಾಕ್ಷಸ ಸ್ತ್ರೀಯರಿಂದ ಸುತ್ತುವರಿಯಲ್ಪಟ್ಟ ಮಲಿನ ಬಟ್ಟೆಯುಟ್ಟಿರುವ ಒಬ್ಬಾಕೆ ಕೃಶದೇಹದ ಸಾಧ್ವಿಯು ಗೋಚರಿಸಿದಳು. ಜಾಜ್ವಲ್ಯಮಾನವಾದ ಅಗ್ನಿಯಂತೆ ವದನಾರವಿಂದವಿತ್ತು. ನಿರಾಭರಣ ಸುಂದರಿ. ಬ್ರಹ್ಮನು ಭೂಲೋಕದ ಎಲ್ಲ ರೂಪರಾಶಿಗಳನ್ನು ಒಂದು ಮಾಡಿ ಅಸದೃಶವಾದ ಚೆಲುವೆಯನ್ನು ನಿರ್ಮಿಸ ನಿರ್ಮಿಸಿದಂತಿತ್ತು. ಆದರೆ ಮನಸ್ಸಿನಲ್ಲಿರುವ ಆಳವಾದ ದುಃಖವು ಮೋರೆಯಲ್ಲಿ ವ್ಯಕ್ತವಾಗುತ್ತಿತ್ತು. ಕಣ್ಣೀರು ಇಳಿಸಿ ಇಳಿಸಿ ಕಣ್ಣುಗಳು ಊದಿಕೊಂಡಿದ್ದುವು. ನೀಲವಾದ ಕೇಶರಾಶಿ, ಕಮಲದಳದಂತಿರುವ ನಯನಗಳು, ಮಾಗಿದ ತೊಂಡೆಕಾಯಿಯಂತಿರುವ ತುಟಿ, ಮಲ್ಲಿಗೆ ಮೊಗ್ಗೆಯ ಸಾಲಿನಂತಿರುವ ಹಲ್ಲುಗಳು, ನಡುಬಳಕುವ ದೇಹ, ತ್ರಿಲೋಕ ಸುಂದರಿಯನ್ನು ಮೀರಿಸುವ ರೂಪಲಾವಣ್ಯ. ಸ್ವಲ್ಪ ಹೊತ್ತು ವಾಯುಸುತನು ಅಲ್ಲಿಯೇ ನಿಂತು ಯೋಚಿಸಿದನು.
ಈ ಸೌಂದರ್ಯದ ರಾಶಿಯು ಜಗತ್ಪತಿಯು ಲೋಕ ಮೋಹಕನೂ ಆದ ಲೋಕಾಭಿರಾಮ ರಘುರಾಮನಿಗಲ್ಲದೆ ಇನ್ಯಾರಿಗೆ ದೊರಕಲು ಸಾಧ್ಯ? ನಮ್ಮ ಮಾತೆ ಸೀತಾದೇವಿಯನ್ನು ರಾವಣನು ಕದ್ದೊಯ್ಯುವ ವೇಳೆ ಋಷ್ಯಮೂಕವನ್ನು ಹಾದು ಹೋಗುವಾಗ ರೋದಿಸುತ್ತಾ ಮುಖವನ್ನು ಹೊರಗೆ ಹಾಕಿದ್ದಳು. ಆ ಮುಖವನ್ನು ಅಂದು ನೋಡಿದ್ದೇನೆ. ಅದೇ ಮುಖ ಇದಾಗಿರಬಹುದಲ್ಲವೇ? ರಾಘವನು ತನ್ನನ್ನು ಪ್ರತ್ಯೇಕ ಕರೆದು ಹೇಳಿದ ಲಕ್ಷಣಗಳು ಈ ಮಾತೃಶಕ್ತಿಯಲ್ಲಿ ಇದ್ದ ಹಾಗೆ ಭಾಸವಾಗುತ್ತಿದೆ. ಇನ್ನು ಸಂಶಯವೇ ಬೇಡ, ಇವಳೇ ನಮ್ಮಯ್ಯನ ಮಡದಿ. ದುಷ್ಟರ ವಧೆಗಾಗಿ ಹೂಡಿದ ನಾಟಕದಲ್ಲಿ ನಮ್ಮ ದೇವಿ ಎಷ್ಟು ಕಷ್ಟಪಡಬೇಕಾಗಿದೆ. ಇವಳ ತಳ್ಳಿಗೆ ಹೋದ ಖರದೂಷಣರು ಬೆಂಕಿಯಲ್ಲಿ ಬಿದ್ದ ಪತಂಗದ ಹಾಗೆ ಬೆಂದು ಹೋದರು. ಶೂರ್ಪನಖಿಯು ಕಿವಿ ಮೂಗು ಸ್ತನಗಳನ್ನು ಕಳೆದುಕೊಂಡಳು. ಯಜ್ಞ ಮಾಡುವ ಸತ್ಕಾರಣಕ್ಕಾಗಿ ನೆಲವನ್ನು ಉಳುವಾಗ ಭೂಮಿಯಿಂದ ಎದ್ದು ಬಂದ ಅಯೋನಿಜ ಸೀತಾಮಾತೆಯನ್ನು ಕಂಡಾಗ ಮಾತೃಭಾವನೆ ಉಕ್ಕೇರುತ್ತದೆ. ವನವನ್ನೇ ಅರಮನೆಯೆಂದು ಭಾವಿಸಿ ಕಾಡಿಗೆ ಪತಿಯೊಂದಿಗೆ ಧಾವಿಸಿ ಬಂದ ಸೀತಾದೇವಿಯು ಆದರ್ಶ ಪತಿವ್ರತೆಯಲ್ಲವೇ? ಇವಳ ಶೀಲವನ್ನು ಕೆಡಿಸಲು ಪ್ರಯತ್ನಿಸಿದ ದಶಕಂಠನು ಸತ್ತಲ್ಲಿಂದ ಸತ್ತು ಹೋಗಲಿ. ಹೀಗೆ ನೀಚ ರಾವಣನನ್ನು ಶಪಿಸಿ ಜಾನಕೀದೇವಿಯನ್ನು ರಾಮನ ಪಾದಕಮಲದ ಬಳಿ ಕೊಂಡೊಯ್ಯುವ ಘನಕಾರ್ಯದ ಬಗ್ಗೆ ಯೋಜನೆಯನ್ನು ಹಾಕಲು ಪ್ರಾರಂಭಿಸಿದನು. ಥಳಥಳನೆ ಹೊಳೆಯುವ ವಜ್ರವನ್ನು ತುಕ್ಕು ಹಿಡಿದ ಕಬ್ಬಿಣದ ಪೆಟ್ಟಿಗೆಯಿಂದ ಬೇರ್ಪಡಿಸುವ ಬಗ್ಗೆ ಮನಹರಿಸಿದನು. ರಾವಣನ ವೈಭವ ಪ್ರದರ್ಶನ. ಅದೇ ಸಂದರ್ಭದಲ್ಲಿ ಅಲ್ಲಿ ಒಂದು ವಿಶೇಷ ಘಟನೆ ನಡೆಯಿತು. ಇನ್ನೇನು ಮಧ್ಯರಾತ್ರಿ ಕಳೆದು ಬ್ರಾಹ್ಮೀ ಮುಹೂರ್ತ ಸಮೀಪಿಸಿತು ಎನ್ನುವಷ್ಟರಲ್ಲಿ ದೂರದಿಂದ ಅಸುರನ ಪರಿವಾರವು ಬರುವುದನ್ನು ಹನುಮಂತನು ನೋಡಿದನು. ಸೀತೆಯ ಗುಂಗಿನಲ್ಲಿ ನಿದ್ದೆ ಬಾರದೆ ಒದ್ದಾಡುತ್ತಿದ್ದ ರಾವಣನು ತಾನು ಕದ್ದು ತಂದ ಜಾನಕಿಗೆ ಅರಮನೆಯ ಸಕಲ ವೈಭವಗಳನ್ನು ತೋರಿಸಲು ಮನಮಾಡಿದನು. ಸರ್ವಾಭರಣ ಭೂಷಿತನಾಗಿ ಹೊರಟೇ ಬಿಟ್ಟನು. ಭೋಗ ಭಾಗ್ಯಗಳ ಪ್ರದರ್ಶನದಿಂದ ಎಂಥವರನ್ನು ತನ್ನವರನ್ನಾಗಿ ಮಾಡಲು ಸಾಧ್ಯ ಎಂಬುದು ಅವನ ಭಾವನೆಯಾಗಿತ್ತು. ಆದರೆ ಐಶ್ವರ್ಯದ ಅಧಿದೇವತೆ ಲಕ್ಷ್ಮಿಯೇ ಸೀತೆಯಾಗಿ ಬಂದಿದ್ದಾಳೆ ಎನ್ನುವುದನ್ನು ಮರೆತೇ ಬಿಟ್ಟಿದ್ದನು. ಚಿನ್ನದ ಕಲಶಗಳಲ್ಲಿ ಉದಕವನ್ನು ತುಂಬಿಸಿಕೊಂಡು ಚಾಮರದಿಂದ ಗಾಳಿಯನ್ನು ಹಾಕಿಸಿಕೊಳ್ಳುತ್ತಾ ತನ್ನ ಐಶ್ವರ್ಯದ ವರ್ಚಸ್ಸನ್ನು ಬೀರಲು ಬಂದನು. ಮಧ್ಯರಾತ್ರಿಯಲ್ಲಿ ಸಂಚಾರ ಮಾಡುವ ನೀಚ ಭೂತಗಳ ಹಾಗೆ ಕಾಣುತ್ತಿದ್ದನು. ಹಲವರು ಮದ್ಯದ ಭಾಂಡಗಳನ್ನು ತಲೆಯ ಮೇಲಿರಿಸಿಕೊಂಡಿದ್ದರು. ಪಾಪ ಆ ಸ್ತ್ರೀ ಸಮೂಹಕ್ಕೆ ಆತನ ಮೇಲೆ ಗೌರವವೋ ಮೋಹವೋ ಅಥವಾ ಕಟ್ಟಪ್ಪಣೆಯ ಬಂಧನವೋ, ಅಂತೂ ಎಲ್ಲರೂ ಆತನನ್ನು ಅನುಸರಿಸಿದರು. ದೀವಟಿಗೆಗಳ ಬೆಳಕಿನ ಮಧ್ಯದಲ್ಲಿ ಇದ್ದ ರಾವಣನು ತನ್ನ ಸಕಲ ಪರಿವಾರದ ಸಮಕ್ಷಮದಲ್ಲಿ ವಿಜೃಂಭಿಸಿದನು.
ಅವರ ಆಗಮನ ಸೀತೆಯ ಸೊರಗನ್ನು ಹೆಚ್ಚಿಸಿತು. ಮುಖ ಕಪ್ಪಾಯಿತು. ಮೋರೆಯಲ್ಲಿ ಬೆವರು ಸುರಿಯಿತು. ಕಣ್ಣೀರು ಕೋಡಿಯಾಗಿ ಹರಿಯಿತು. ಸುತ್ತಮುತ್ತ ನೋಡಿ ತನ್ನ ಪಾಲಿನ ಆರಾಧ್ಯ ದೈವ ಪತಿತರ ಉದ್ಧಾರಕ ಶ್ರೀರಾಮನನ್ನು ಭಕ್ತಿಯಿಂದ ಪ್ರಾರ್ಥಿಸಿದಳು. ಅವಳ ಭಾವನೆಗಳು ಮೂರ್ಖನಿಗೆ ಎಲ್ಲಿ ಅರ್ಥವಾಗಬೇಕು? ರಾಜ ವೈಭವೋಪೇತವಾದ ಶೃಂಗಾರದಿಂದ ಮೆಲ್ಲನೆ ಹೆಜ್ಜೆಗಳನ್ನಿಡುತ್ತಾ ಮೀಸೆಯನ್ನು ತಿರುಹಿ ಸೀತೆಯ ಬಳಿ ಬಂದನು. ಆಕೆಯನ್ನು ದಿಟ್ಟಿಸಿ ನೋಡಿದನು. ಮೆಲ್ಲ ಮೆಲ್ಲನೆ ಮಾತನಾಡಲು ಪ್ರಾರಂಭಿಸಿದನು. ಸೀತಾ, ನಿನ್ನನ್ನು ಮೆಚ್ಚಿ ಈ ರಾತ್ರಿ ಕಾಲದಲ್ಲಿ ಬಂದಿದ್ದೇನೆ. ನಿನ್ನನ್ನು ಬಲಾತ್ಕರಿಸಲು ಇಷ್ಟಪಡುವುದಿಲ್ಲ. ಹಣ್ಣು ಮಾಗಿ ತಾನಾಗೆ ಮರದಿಂದ ಕೆಳಬಿದ್ದರೆ ರುಚಿ ಜಾಸ್ತಿಯಲ್ಲವೇ? ಬಂದ ದಿವಸದಿಂದ ನನ್ನ ಮನದ ಬಯಕೆಯನ್ನು ಹಲವು ಸಲ ವಿವರಿಸಿದ್ದೇನೆ. ಕಾಡಾಡಿಯಾದ ಸಾಮಾನ್ಯ ರಾಮನ ಬಗೆಗೆ ಇನ್ನು ದುಃಖಿಸದಿರು. ಅರಮನೆಯಲ್ಲಿಯೇ ಹುಟ್ಟಿದರೂ ತನ್ನ ತಂದೆಯಿಂದಲೇ ಆತನು ಅಡವಿಪಾಲಾಗಬೇಕಾಯಿತು. ಅವನು ದೌರ್ಭಾಗ್ಯವಂತ. ರಾಮನಿಗೆ ಸಿಂಹಾಸನದ ಮೇಲೆ ಅಲಂಕೃತನಾಗಿ ಆಳುವುದು ಜಾತಕದಲ್ಲಿಯೇ ಬರೆದ ಹಾಗಿಲ್ಲ. ಇಲ್ಲವಾದರೆ ಕೈಕೆಗೆ ಅವನನ್ನು ಅರಣ್ಯಕ್ಕೆ ಅಟ್ಟುವ ಬುದ್ಧಿ ಯಾಕೆ ಬರಬೇಕು? ಭೂಮಿಯಲ್ಲಿ ಚಕ್ರವರ್ತಿಯಾಗಿ ಆಳುವ ಯೋಗ ಮತ್ತು ಯೋಗ್ಯತೆ ಆತನಿಗೆ ಇದ್ದ ಹಾಗಿಲ್ಲ. ಜಗದೇಕ ಸುಂದರಿಯಾದ ನಿನ್ನನ್ನು ಇಟ್ಟುಕೊಳ್ಳುವ ಅದೃಷ್ಟವಿಲ್ಲ. ವಜ್ರವು ಚಿನ್ನದ ಆಭರಣದಲ್ಲಿ ಪೋಣಿಸಲ್ಪಟ್ಟಾಗ ಅದರ ಪ್ರಭೆ ಎದ್ದು ಕಾಣುತ್ತದೆ. ತದ್ ರೀತಿಯಲ್ಲಿ ನೀನು ಈ ಲಂಕಾಧೀಶ್ವರನ ಮೋಹದ ಅರಸಿಯಾದರೆ ನಿನ್ನ ಸ್ಥಾನವೇನು? ನಾನಲ್ಲದೆ ಈ ಧರಿತ್ರಿಯಲ್ಲಿ ನಿನಗೆ ಪತಿಯಾಗಲು ಯಾರು ಅರ್ಹರು? ಆ ನಿತ್ಯ ದರಿದ್ರ ರಾಘವನನ್ನು ಮರೆ. ಈ ದಾರುಣಿ ಪತಿಯನ್ನು ನಿನ್ನ ಹತ್ತಿರ ಕರೆ. ನೀನು ನನ್ನ ಸಿಂಹಾಸನವನ್ನು ಅಲಂಕರಿಸಿದರೆ ದೇವಾದಿ ದೇವತೆಗಳು ನಿನ್ನ ಕಿಂಕರರಾಗುವರು. ಹೆಚ್ಚೇಕೆ, ಜಗವೇ ನನ್ನ ಹೆಸರನ್ನು ಕೇಳಿದಾಗ ಗಡಗಡನೆ ನಡುಗುತ್ತದೆ. ಅಂಥವನು ನಿನ್ನ ಸೇವೆಗೆ ಸಿದ್ಧನಾಗಿದ್ದಾನೆ. ನಿನ್ನ ಮನಸ್ಸು ನಾನು ಇಷ್ಟಪಟ್ಟಂತೆ ಪಲ್ಲಟವಾದರೆ ಜಗದೇಕ ವೀರನ ರಾಣಿಯಾಗುವೆ. ವಿವಾಹ ಸಮಯದಲ್ಲಿ ಮೂರ್ಧಾನಂ ಪತ್ಯುರಾರೋಹ ಅನ್ನುತ್ತಾರೆ. ವಧುವನ್ನು ತಲೆಯ ಮೇಲೆ ಕುಳ್ಳಿರಿಸಬೇಕಂತೆ. ನನ್ನ ಮೇಲೆ ಒಲಿದು ನನ್ನ ರಾಜಭವನನ್ನು ಒಳಹೊಕ್ಕೆಯಾದರೆ ಇನ್ನಿತರ ನನ್ನ ರಾಣಿಯರು ನಿನ್ನ ಸೇವಕಿಯರಾಗುವರು. ವೃಥಾ ಕೊರಗಿ ಸೊರಗಿ ಯಾಕೆ ಹಾಳಾಗುತ್ತಿರುವೆ? ಬಾ, ನನ್ನ ತೊಡೆಯನ್ನೇರು ಎಂದನು. ಈ ಆಹ್ವಾನವನ್ನು ಸೀತೆಯು ಧಿಕ್ಕರಿಸಿದಳು. ಕಿವಿಯನ್ನು ಮುಚ್ಚಿಕೊಂಡಳು. ಧೂರ್ತನ ಮಾತುಗಳು ಕೇಳಲು ಕೂಡ ಅಯೋಗ್ಯವೆಂದು ಮುಖ ತಿರುಗಿಸಿದಳು. ಇವು ಜಾನಕಿಗೆಲ್ಲಿ ರುಚಿಸಬೇಕು? ರಾವಣ, ನಿನ್ನ ಅರಸೊತ್ತಿಗೆಯೇನು? ನಿನ್ನ ಮಾತುಗಳ ಮಟ್ಟವೇನು? ಕೀಳ್ಮಟ್ಟದ ವ್ಯಕ್ತಿಯು ನಿನ್ನಂತೆ ಉಸುರಲಾರನು. ಶಾಸ್ತ್ರೋಕ್ತಿಯಂತೆ ಪರಪುರುಷರೊಂದಿಗೆ ಮಾತನಾಡುವುದು ಅನುಚಿತವಾದುದರಿಂದ ಒಂದು ಹುಲ್ಲುಕಡ್ಡಿಯನ್ನು ಮಧ್ಯದಲ್ಲಿ ಇಟ್ಟಿದ್ದೇನೆ. ನೀಚ ಭಾವನೆಯನ್ನು ತಾಳಬೇಡ. ತಾನು ಎಂದಿಗೂ ಶ್ರೀರಾಮನ ಬಳಿಯಲ್ಲಿರುವವಳು. ಗಂಡ ಬೇರುಂಡ ಪಕ್ಷಿಗಳು ಇದ್ದ ಹಾಗೆ ನಮ್ಮ ಜೀವನ.
ನಮಗೆ ಎರಡು ಜೀವಗಳಿದ್ದರೂ ಆತ್ಮ ಒಂದೇ. ಆ ದೇವರನ್ನು ಬಿಟ್ಟು ಬಾಳಲು ಸಾಧ್ಯವೇ? ಕಳ್ಳರೋರ್ವ ಕಳ್ಳನೋರ್ವನು ಕೆರೆಗೆ ಹೋಗಿ ಯಜಮಾನನಿಲ್ಲದ ವೇಳೆ ಕಮಲವನ್ನು ಕದ್ದು ತಂದ ಹಾಗೆ ಮಾಡಿದೆ. ಕೈಯಲ್ಲಿ ಸಿಕ್ಕಿಬಿದ್ದೆಯಾದರೆ ರಾಮನು ನಿನ್ನನ್ನು ಜೀವಂತ ಬಿಡಲಿಕ್ಕಿಲ್ಲ. ಆಕಳಿನ ಹಾಲು ಮತ್ತು ಶ್ವಾನದ ಹಾಲಿಗೆ ವ್ಯತ್ಯಾಸವಿದೆಯಷ್ಟೇ. ನಾಯಿಯ ಹಾಲು ದೇವರ ಅಭಿಷೇಕಕ್ಕೆ ಸಲ್ಲದು. ನಾನು ಮೂರು ಲೋಕದ ವೀರ ಪುಂಗವ ಶ್ರೀರಾಮನನ್ನಲ್ಲದೆ ಇನ್ನಾರನ್ನೂ ಕಣ್ಣೆತ್ತಿ ನೋಡಲಾರೆ. ನೀನು ಮಹಾರಾಜ. ಅಬಲೆಯರ ಮಾನ ಮರ್ಯಾದೆಯನ್ನು ಕಾಪಾಡಬೇಕು. ಇದೇನು ಮಾಡುತ್ತಿರುವೆ? ನೀನು ಮಾಡುವ ಈ ದುಷ್ಕೃತ್ಯಗಳಿಂದಾಗಿ ಭೂಮಿ ದೇವಿಯು ನಿನ್ನನ್ನು ಹೊರಲಾರಳು. ಆಕೆಯ ಸುಪುತ್ರಿಯಾದ ನಾನು ನಿನ್ನ ಜೀವಕ್ಕೆ ಮುಳುವಾದೆನು. ಮತ್ತೆ ವಿಚಾರ ಮಾಡು. ನನ್ನ ಮೇಲಿನ ಆಸೆಯಿಂದಾಗಿ ನಿನ್ನ ನಿರ್ನಾಮವಾದೀತು. ನಿನ್ನ ವಂಶ ನಾಶವಾದೀತು. ಸರ್ವನಾಶವಾಗಲಿದೆ. ದೇವಾದಿ ದೇವತೆಗಳನ್ನು ಅಂಕೆಯಲ್ಲಿಟ್ಟುಕೊಂಡಿದ್ದೇನೆ ಎನ್ನುವ ಗರ್ವ ಬೇಡ. ನೀನು ವಿಕ್ರಮಿಯೇ ಆಗಿದ್ದಲ್ಲಿ ನನ್ನ ಪತಿದೇವರಿಲ್ಲದ ವೇಳೆ ಕದ್ದುಕೊಂಡು ಯಾಕೆ ಬಂದೆ? ನಿನ್ನ ಪರಾಕ್ರಮದ ಒಣಜಂಬ ಸಾಕು. ನನ್ನ ಸಮಕ್ಷಮದಲ್ಲಿ ಬಾಯಿಗೆ ಬಂದಂತೆ ಬೊಗಳಲು ಒಂದಿಷ್ಟು ನಾಚಿಕೆಯಾಗುವುದಿಲ್ಲವೇ? ತಂಪನ್ನು ಚಂದ್ರನಿಂದ, ಪ್ರಭೆಯನ್ನು ಸೂರ್ಯನಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಹಾಗೆಯೇ ನನ್ನನ್ನು ಸತ್ಯಸಂಧನಾದ ರಾಘವನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಬರಿದೇ ಸಾಯಲು ಮನ ಮಾಡಬೇಡ. ಅತಿಯಾಗಿ ಕೊಬ್ಬಿದರೆ ಗರುಡನ ವಶಕ್ಕೆ ಸಿಕ್ಕಿದ ಸರ್ಪದ ಗತಿಯಾದೀತು. ಜ್ಞಾಪಿಸಿಕೋ, ನನ್ನ ಮೈದುನ ವೀರಾಗ್ರಣಿ ಲಕ್ಷ್ಮಣನಿಂದ ನಿನ್ನ ತಂಗಿಯ ಕಿವಿ ಮೂಗು ಕತ್ತರಿಸಲ್ಪಟ್ಟಿದೆ. ನನ್ನ ಆರಾಧ್ಯ ದೈವ ರಘುನಾಥನು ನಿನ್ನನ್ನು ನೋಡಿದರೆ ಪ್ರಾಣಸಹಿತ ಬಿಡಲಾರನು. ರಾಮಬಾಣಗಳಿಂದ ನಿನ್ನನ್ನು ರಕ್ಷಿಸುವವರು ಯಾರೂ ಇಲ್ಲ. ಹೇ ಅವಿವೇಕಿ, ನನ್ನ ಸಮಕ್ಷಮದಿಂದ ಈಗಲೇ ತೊಲಗು ಎಂದಳು. ಸೀತೆಯ ತೀಕ್ಷ್ಣವಾದ ವಚನಗಳಿಂದ ರಾವಣನ ಎದೆಯು ಸೀಳಿದಂತಾಯಿತು. ಆ ಕರ್ಣ ಕರ್ಕಶವಾದ ಮಾತುಗಳನ್ನು ಕೇಳಿದ ದಶಕಂಠನು ತುಳಿಯಲ್ಪಟ್ಟ ನಾಗರ ಹಾವಿನಂತಾದನು. ಹೆಡೆಯೆತ್ತಿ ಬುಸುಗುಟ್ಟುವ ಕಾಳಿಂಗನಂತೆ ದನುಜನು ತನಗಾದ ಅವಮಾನವನ್ನು ತಡೆಯಲಾರದೆ ಸೀತೆಯನ್ನು ದುರುಗುಟ್ಟಿ ನೋಡಿದನು. ರಾಣಿಯಾದ ಧಾನ್ಯಮಾಲಿನಿಯು ಸ್ವತಃ ಬಂದು ಬುದ್ಧಿಯನ್ನು ಹೇಳಿದರೂ ಪಥ್ಯವಾಗಲಿಲ್ಲ. ಕೋಪೋದ್ರಿಕ್ತನಾಗಿ ಇನ್ನೊಮ್ಮೆ ಗರ್ಜಿಸಿದನು. ಜಾನಕಿ, ನನ್ನ ಈ ಎಲ್ಲ ಪ್ರಯತ್ನಗಳು ನಿನ್ನ ಮನವನ್ನು ಒಲಿಸಿ ವರಿಸುವುದಕ್ಕೋಸ್ಕರ ಮಾಡಲ್ಪಟ್ಟಿವೆ. ನನ್ನನ್ನು ಮೆಚ್ಚಿ ಬಾರದಿದ್ದರೆ ನಿನ್ನನ್ನು ಬಿಡುವೆನೆಂದು ಯೋಚಿಸಬೇಡ. ಇಂದಿನಿಂದ ಎರಡು ತಿಂಗಳ ಅವಧಿಯನ್ನು ಕೊಟ್ಟಿರುತ್ತೇನೆ. ಅಷ್ಟರೊಳಗಾಗಿ ನಿನ್ನ ಮನ ಬದಲಾಗದಿದ್ದರೆ ಮತ್ತೆ ನನ್ನ ಮನಬಂದಂತೆ ಮಾಡುತ್ತೇನೆ. ದನುಜರು ನರವಧೆಗಾಗಿ ಅಂಜಲಾರರು. ಮಾನವನ ಮಾಂಸ ಅಭೋಜ್ಯವೇನಲ್ಲ. ವರಿಸಲಾಗದಿದ್ದರೆ ನಿನ್ನನ್ನು ವಧಿಸಿ ಈ ನಿನ್ನ ದೇಹದ ಮಿದುಳು ಮೇದಸ್ಸು ಮಾಂಸಖಂಡಗಳಿಂದ ವಿಶೇಷವಾದ ಅಡುಗೆಯನ್ನು ಮಾಡಿಸಿ ತಿಂದು ನಾಲಿಗೆಯ ಚಪಲತೆಯನ್ನು ತೀರಿಸಿಕೊಳ್ಳಲಿದ್ದೇನೆ. ವಿಷಯವು ವಿಪರೀತಕ್ಕೆ ಹೋಗುವ ಮೊದಲು ನನ್ನ ಪಟ್ಟದರಸಿಯಾಗು, ತ್ರಿಲೋಕದ ರಾಣಿಯಾಗು ಎಂದನು. ಸರ್ವೇ ಜನ ಸುಖಿನೋ ಭವಂತು.